ಈ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಶಾಸಕಗ ಎಲಬೆಲ್ಲದ ನಾಲಿಗೆ ಅಂತಾರಲ್ರಿ. ಈ ಮಹಾಶಯ ಮತ್ತು ಮತೀಯ ಭಾವನೆ ಕೆರಳಿಸುವಂಥ ಕೆಲಸನ ಮಾಡೋದು ಬಿಟ್ಟರೆ ಮತ್ತೆ ಬೇರೆ ಯಾವುದೂ ಇಲ್ಲ. ಈಗ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಯಾದಂಥ ತಬಸ್ಸುಮ್ ಬಗ್ಗೆ ಏನೇನು ಮಾತಾಡ್ಯಾನ ನೋಡಿದಿರಿ? ಯಾಕೆ ಬಸನಗೌಡ ಪಾಟೀಲ್ ಏನು ಬುದ್ಧಿ ಭ್ರಮಣೆ ಆಗೈತೋ? ಎಲುಬಿಲ್ಲದ ನಾಲಿಗೆ, ಆ ನಾಲಿಗೆ ಮತ್ತು ಮೆದುಳಿಗೆ ಲಿಂಕ್ ಐತಿಲ್ಲೋ? ಏನೇನೋ ಮಾತಾಡಿದರೆ ಜನ ಸುಮ್ಮಂತಾರ. ಇನ್ನು ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಬೇಕು, ಜನಪ್ರತಿನಿಧಿ ನ್ಯಾಯಾಲಯದಲ್ಲಿಯೂ ಸಹಿತ ದೂರು ದಾಖಲಿಸಬೇಕು ಸಲುವಾಗಿ ಅಲ್ಲಿಯ ಒಬ್ಬ ಸಮಾಜ ಸೇವಕ ಗುಡಿಗ್ಯಾನ್ರಿ. ಪ್ರತಿಯೊಂದು ಮಂದಿರ ಮಸೀದ್ ಹಿಂದೂ ಮುಸ್ಲಿಂ ಬಿಟ್ಟರೆ ಯಾವ ಮಾತುಗಳಿದಾವ? ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ತಾನು ವಾಮ ಮಾರ್ಗದಿಂದ ಆರಿಸಿ ಬಂದಿದ್ದು ಅದು ಮಾನ್ಯ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗೈತಿ, ಕೇಸ್ ನಡೆಯಾಕತೈತಿ. ಅಲ್ಲಿ ಅಲ್ಪ ಮತದಿಂದ ಸೋತಿದಂಥ ಅಬ್ದುಲ್ ಮುಷ್ರೀಫಿನ MLA ಆಗಿ ಮಂತ್ರಿ ಆಗ್ತಾನೆ, MLC ಆಗಿ, ಅದನ್ನು ನೋಡ್ಕೋತ ಹೋಗ್ಬೇಕಿನ್ನ. ಆದ್ರೆ ಅಲ್ಲಿಯ ಸಮಾಜ ಸೇವಕ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡದ ವಿಡಿಯೋ ಹಾಕಾಕತ್ತ ನೋಡ್ತೀರಿ. ಯಾಕೆ ಬೇಕ್ರಿ ಬಸನಗೌಡ ಪಾಟೀಲ್ ಯತ್ನಾಳ್? ನಿಮಗೆ ಭಾರತೀಯ ಸಂಸ್ಕೃತಿ ಮತ್ತು ಭಾರತದ ಸಂವಿಧಾನ ಮೇಲೆ ಒಂದು ಸ್ವಲ್ಪ ಪ್ರೀತಿ ವಿಶ್ವಾಸ ಇಲ್ರಿ? ಮಾತ ಮಾತಿಗೆ ಮಹಾತ್ಮರ ಹೆಸರು ಹೇಳ್ತೀರಿ, ಮಾತ ಮಾತಿಗೆ ಮಹಾತ್ಮರ ಗುಣಗಾನ ಮಾಡ್ತೀರಿ, ಆದ್ರೆ ಮಾಡೋದು ಎಲ್ಲ ಅನಾಚಾರದ ಕೆಲಸ ಮಾಡ್ತೀರಿ. ಇನ್ನು ನಿಮ್ಮದು ಕೊನೆಯ ರಾಜಕೀಯ, ನೀವು ಪದೇ ಪದೇ ವಾಜಪೇಯಿದಲ್ಲಿ ಮಂತ್ರಿ ಇದ್ನಿ ಮಂತ್ರಿ ಇದ್ನಿ ಅಂತೇಳಿ ನಿಮ್ಮಷ್ಟಕ್ಕೆ ನೀವೇ ಹೇಳ್ಕೊತ ಹೋಗ್ತೀರಿ. ಅದನ್ನ ಯಾರು ನೋಡಿಲ್ಲ ಅಂದ್ರಿ? ಏನು ಮಂತ್ರಿಯಾಗಿ ಏನು ಭಾಳ ದೊಡ್ಡ ಸಾಧನೆ ಮಾಡಿಲ್ಲ ನೀವು. ಯಾವುದೇ ರೀತಿಯ ಕರ್ನಾಟಕ ರಾಜ್ಯದ ಶಾಸಕಾಗಿ ಸಹಿತ ಇದೇ ಯಡಿಯೂರಪ್ಪನ ಹಿಗ್ಗಾಮುಗ್ಗ ಬೇಕೋತು ಬೇಕೋತು ಇವತ್ತು ವಿಜಾಪುರದಲ್ಲಿ ಮೂಲೆ ಗುಂಪಾಗಿದ್ದೀರಿ. ಯಾವ ಸ್ಟಾರ್ ಕಂಪನಿಯವ್ರು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇಲ್ಲ, ಯಾವ ಮೋದಿ ಫಂಕ್ಷನ್ದಲ್ಲಿಯೂ ಸಹಿತ ನಿಮ್ಮನ್ನು ಕರ್ಕೊಳತ್ತಿಲ್ಲ. ಈ ಎಲ್ಲರೂ ನಿಮ್ಮನ್ನು ಸೈಡ್ ಲೈನ್ ಮಾಡಿದಾರ. ಅಷ್ಟಾದರೂ ಬುದ್ಧಿ ಬರ್ಬೇಕಲ್ರಿ ಬಸನಗೌಡ ಪಾಟೀಲ್ ಯತ್ನಾಳ್. ನಿಮ್ಮ ರಾಜಕೀಯ ಕೊನೆ ಇನ್ನು ಕೆಲವೇ ದಿನಗಳಲ್ಲಿ ಆಗತೈತಿ. ಈ ಭವಿಷ್ಯ ಬರ್ಕೊಂಡಿಟ್ಕೊಡ್ರಿ. ಅಲ್ಲಿಯ ಸಮಾಜ ಸೇವಕ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಯಾವ ರೀತಿ ಒಂದು ಗೋಷ್ಠಿ ಮಾಡಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ನಾ ವಿಡಿಯೋ ಹಾಕ್ತೇನೆ ನೋಡ್ತೀರಿ. ಹಂಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಕರ್ನಾಟಕ ರಾಜ್ಯದ ಜನತೆಗೆ ಬೇಡವಾದ ಶಾಸಕ ಅಂತ ಹೇಳಾಕತ್ತೀರಿ. ದಕ್ಷಿಣ ಕರ್ನಾಟಕದಿಂದ ಇವತ್ತು ಚಾಮರಾಜನಗರದಿಂದ ಬೀದರ್ವರೆಗೆ ಎಲ್ಲರ ಜನಪ್ರಿಯತೆಯನ್ನು ಕಳೆದುಕೊಂಡಿರುವ ಈ ಮಹಾಶಯ ಎಲ್ಲಿ ಯಾರು ಪ್ರಚಾರಕ್ಕೆ ಹೋಗ್ತಾನ ಅಲ್ಲಿ ಮೈನಸ್ ಆಗತೈತಿ. ಅದರ ಸಲುವಾಗಿ ಲೋಕಸಭಾ ಪ್ರಚಾರಕ್ಕೆ ಯಾರು ಕರೆಯಾಕ ತಯಾರಿಲ್ರಿ ಬಸನಗೌಡ ಪಾಟೀಲ್ ಯತ್ನಾಳ್. ಬರುವ ಹೋಟ್ ಸಹಿತ ಬರುವುದಿಲ್ಲ. ಯಾಕಂದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಲೋಕಸಭಾ ಸದಸ್ಯರು BJPದಾಗ ಅದಾರ್ರಿ. ಅವರಿನ್ನ BJPಯವರು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ಪ್ರಯತ್ನ ಮಾಡಾಕತ್ತಾರ. ಅಂದಮೇಲೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ತೊಗೊಂಡು ಎಲ್ಲಿ ಬೆಂಕಿ ಹಚ್ಕೊಳ್ಳೋಣ್ರಿ ಅನ್ನಕತ್ತಾರ. ಹಂಗಾದ್ರೆ ವಿಜಾಪುರದ ಮಹಾಜನತೆ, ಕರ್ನಾಟಕದ ಮಹಾಜನತೆ ಒಂದು ಮಹಿಳೆಯ ಬಗ್ಗೆ ತುಚ್ಛವಾಗಿ, ಅಸಹ್ಯವಾಗಿ ಭಾರತೀಯ ಮಹಿಳೆ ಬಗ್ಗೆ ಶತ್ರು ರಾಷ್ಟ್ರದ ಹೋಲಿಸಿದಾರಂದ್ರೆ ಎಷ್ಟು ಪ್ರಕರಣ ದಾಖಲಾಗಬೇಕ್ರಿ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲೆ? ಹಂಗಾದ್ರೆ ಕರ್ನಾಟಕದ ಪ್ರಜ್ಞಾವಂತ ಜನತೆ ಈ ವಿಡಿಯೋ ನೋಡಿದ ತಕ್ಷಣ ಎಷ್ಟು ಜನ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ? ಅಲ್ಲಿಯ ಸಮಾಜ ಸೇವಕ ಏನು ಮಾತಾಡಿದಾನ ಅದನ್ನು ನೋಡ್ರಿ, ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಮತ್ತೊಂದು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಬಿಜಾಪುರ ನಗರದ ಶಾಸಕ ಆದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಐತಿ. ಯಾಕಂತಂದ್ರೆ ಇವತ್ತವರು ಈ ಮಟ್ಟಕ್ಕೆ ಇರ್ತಾರೆ, ಅದು ಅವ್ರ ಗುರ್ತು ಅವರೇ ಮಾಡ್ಕೊಳ್ಳಕತ್ತಾರೆ. ಯಾಕಪ್ಪ ಅಂದ್ರೆ ಅದು ಒಂದು ಕಾಯಿನ್ಗೆ ಹೆಡ್ ಟೆಲ್ ಇರ್ತದೆ ಗೊತ್ತಾ? ಇದಕ್ಕೆ ಬಸನಗೌಡ ಹೆಡ್ನೂ ಇಲ್ಲ ಟೆಲ್ನೂ ಇಲ್ಲ, ಗೋಟಿ ನಿಂದಿರ್ತೈತೆ ಯಾವತ್ತು, ಇದ್ರಾಗ್ನೂ ಇಲ್ಲ ಇದ್ರಾಗ್ನೂ ಇಲ್ಲ. ಆ ಥರ ಇರುವ ಒಬ್ಬ ಚೀಟರ್ ಶಾಸಕ. ಚೀಟರ್ ಅಂತೇಳಿ ನಾನು ಹೇಳ್ತಾ ಇಲ್ಲ, ನ್ಯಾಯಾಲಯದಲ್ಲಿ ಕೇಸ್ ನಡೆದಿದ್ದಾವೆ. ಚೀಟಿಂಗ್ ಮಾಡಿ ಗೆದ್ದು ಬಂದಿದ್ದು, ಚೀಟಿಂಗ್ ಮಾಡಿ ಚಿಂಚೋಳಿಯಲ್ಲಿ ಫ್ಯಾಕ್ಟ್ರಿ ಚೀಟಿಂಗ್ ಆಗಿದ್ದು, ಇಂಥ ಹಲವಾರು ಚೀಟರ್ ಕೇಸ್ಗಳು ದಾಖಲೆ ಮಾಡಿಕೊಂಡು ಇವರು ಮತ್ತು ವಿರೋಧ ಪಕ್ಷ ಜೊತೆಯಲ್ಲಿ ಕೈ ಸೇರಿಸಿ ವಿಧಾನಸೌಧ ಇಲೆಕ್ಷನ್ದಲ್ಲಿ 130, 140 ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬರಬೇಕಾಗಿತ್ತು. ಇವರು ಇಂಥನೇ ಕೋಮಾದಿ ಹೇಳಿಕೆ ಕೊಡ್ಕೋತ ಕೊಡ್ಕೋತ ಹೋದರು, ಅಲ್ಲಿ ನೆಲ ಕೆಚ್ಚಿಸ್ರು ಭಾರತೀಯ ಜನತಾ ಪಾರ್ಟಿಗೆ. ಇವಾಗ ಪಾರ್ಲಿಮೆಂಟ್ ಇಲೆಕ್ಷನ್ ನಡೆದಿದೆ, MP election ನಡೆದಿದೆ. ಇಂಥ ಸಮಯದಲ್ಲಿ ಒಂದು ಕೋಮುವಾದಿ ಹೇಳಿಕೆ ಕೊಡೋದು, ಒಂದು ಕೋಮುವಾದಿ ಯಾವುದೋ ಫ್ಯಾಮಿಲಿ ಬಗ್ಗೆ ಮಾತಾಡೋದು, ಇವರಿಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಯವರು ಒಂದು ಶಬ್ದ ಏನು ಹೇಳಿದ್ದಾರೆ, ಅದಕ್ಕೆ ಅವರು ಪಾಲನೆ ಮಾಡ್ತಾಯಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಅವ್ರು ಏನು ಹೇಳಿದ್ದಾರೆ ಅದರ ಬದ್ಧವಾಗಿ ಅವ್ರು ನಡ್ಕೋತಾ ಇದ್ದಾರೆ. ಕೆಲವು ಇಂಥವು ಕಿಡಿಗೇಡಿ ಶಾಸಕರು ಇರ್ತಾರಲ್ಲ, ಚೀಟರ್ ಶಾಸಕರು, ಇವರಿಗೆ ಮಾನ ಇಲ್ಲ ಮರ್ಯಾದೆ ಇಲ್ಲ. ಒಂದು ಜಾತಿ ಒಂದು ಧರ್ಮಕ್ಕೆ ಟಾರ್ಗೆಟ್ ಆಗಿ ಮಾತಾಡುವಂಥ ನಮ್ಮ ರಾಜ್ಯದಲ್ಲಿ ಎಷ್ಟೋ ನಾಯಕರಿಗೆ ಕಿವಿಗಡ್ಡಿ ಹಿಂಡಿ ಆಚೆಗೆ ಹಾಕಿದ್ರು ಟಿಕೆಟ್ ಕೊಡಲಾರ್ದೆ. ಯಾಕೆ ಅಂತಂದರೆ ನಮ್ಮ ರಾಜ್ಯದ ಜನರಿಗೆ ತೋರಿಸ್ಕೊಟ್ರು ನರೇಂದ್ರ ಮೋದಿಯವರು, ನಮ್ಮ ಪಕ್ಷದಲ್ಲಿ ಜಾತಿ ಭೇದ ಇಲ್ಲ ಅಂತೇಳಿ. ಅದಕ್ಕಾಗಿ ಇಂಥ ಜಾತಿಯ ಬಗ್ಗೆ ಮಾತಾಡೋರಿಗೆ ಆಚೆಗೆ ಹಾಕಿ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ. ಇವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಬೆಂಗಳೂರು ಗಾಂಧಿನಗರ ಶಾಸಕರಾದಂಥ ಅವ್ರ ಮನೆಗೆ ಏನು ಹೇಳ್ತಾರೆ ಇವರು ಅಂದ್ರೆ, ದಿನೇಶ್ ಗುಂಡೂರಾವ್ ಅವ್ರ ಮನೆ ಅಂದ್ರೆ ಅರ್ಧ ಪಾಕಿಸ್ತಾನ ಅಂತೇಳಿ ಹೇಳ್ತಾರೆ. ಯಾಕಂತಂದ್ರೆ ಇದು ಹೆಣ್ಮಕ್ಳ ಚಾಲಿ ಇವ್ರ ಬಳಿ ಜಾಸ್ತಿ ಐತಿ. ಇವರು ಇರುವ ಹೆಣ್ಮಕ್ಳ ಚಾಳಿದವರು, ಗಂಡಸರ ಚಾಳಿ ಇದ್ದವರು ಎಷ್ಟು ದಿವಸ ಅಲ್ಪಸಂಖ್ಯಾತರು ಗಂಡಸರಿಗೆ ಬೆನ್ನು ಹತ್ತಿದ್ರು, ಯಾರು ಇವ್ರ ಜೊತೆಲಿ ಸೆಟ್ಟಿಂಗ್ ಆಗಿಲ್ಲ. ಇವಾಗ ಏನು ಮಾಡಬೇಕು? ಅಲ್ಪಸಂಖ್ಯಾತರ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕು. ಅವ್ರು ಅರ್ಧ ಪಾಕಿಸ್ತಾನ ಐತೆ ಅವ್ರ ಮನೆ ಅಂತಂದ್ರು. ಅರ್ಧ ಪಾಕಿಸ್ತಾನ ಏನು ಪೂರ್ತಿ ಪಾಕಿಸ್ತಾನ, ಏನು ನೀವು ಪಾಕಿಸ್ತಾನದವರು, ನಿಮ್ಮ ಪಾಕಿಸ್ತಾನದವರು, ಇದು ಪ್ರೂವ್ ಮಾಡ್ಕೊ ತೋರಿಸ್ಬೇಕು ಬಸನಗೌಡ ಪಾಟೀಲ್ ಯತ್ನಾಳ್. ನಿನಗೇನು ಮಾನ ಮರ್ಯಾದೆ ಏನಿಲ್ಲ ಅಂತೇಳಿ ನಮಗೆ ಗೊತ್ತೈತಿ. ಆದ್ರೆ ನಮ್ಮ ರಾಜ್ಯದ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಚುನಾವಣೆ ಅಧಿಕಾರಿಗಳಿಗೆ ಇದು ಮಾಧ್ಯಮ ಮುಖಾಂತರ ನಿಮಗೆ ವಿನಂತಿಸು ಏನಂತಂದ್ರೆ, ಇಂಥ ಒಬ್ಬ ಕೋಮುವಾದಿ ಶಾಸಕಗ ಗಡೀಪಾರು ಮಾಡಿದರೆ ನಮ್ಮ ರಾಜ್ಯ ಶಾಂತವಾಗಿ ಉಳಿತೈತಿ. ತಮ್ಮಲ್ಲಿ ಕೇಳ್ಕೋತೀನಿ, ಈ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಗಡೀಪಾರು ಮಾಡಲೇಬೇಕು. ಸಾಮಾನ್ಯ ಜನರ ಮ್ಯಾಗೆ ಏನೋ ಒಂದು 8-10 ಕೇಸ್ ಇದ್ರಂದ್ರೆ ಕರೆದು ಪ್ರೇಡ್ ತಗೋತೀರಿ, ಅವ್ರಿಗೆ ಗಡೀಪಾರು ಮಾಡ್ತೀರಿ. ಇಂಥ ಕೋಮುವಾದಿ ಗಲಭೆ ಮಾಡಿಸುವ ಒಬ್ಬ ಚೀಟರ್ ಮನುಷ್ಯ ಇವನಿಗೆ ಯಾಕೆ ಗಡೀಪಾರು ಮಾಡ್ತಾ ಇಲ್ಲ? ಇದು ವಿರೋಧ ಪಕ್ಷ ಜೊತೆಲಿ ಕೈ ಸೇರಿಸಿ ಇದು ಮತ್ತೆ MP ಎಲೆಕ್ಷನಲ್ಲಿ ಇದೇ ಥರ ಇವರು ಇವಾಗ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್, ಆ ಅಷ್ಟು ಅಭ್ಯರ್ಥಿ ಸೋಲ್ತಾರಂತೇಳಿ ಹೇಳಕ್ಕೆ ಇಚ್ಛಪಡ್ತೀನಿ. ಇವನಿಗೆ ಗಡೀಪಾರು ಮಾಡಿಸಿ ಮುಚ್ಕೊಂಡು ಸುಮ್ಮನೆ ಇರ್ಲಾಕ ಕೇಳಿ ನಮ್ಮ ರಾಜ್ಯದಲ್ಲಿ 18-20 ಸೀಟು ತಾವೇ ಬರ್ತವೆ ಭಾರತೀಯ ಜನತಾ ಪಾರ್ಟಿದು. ಇವನು ಇದೇ ಥರ ಹೇಳಿಕೆ ಕೊಟ್ಕೋತ ಹೋದಂದ್ರೆ 5-6 ಸೀಟ್ ಬರ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಇವನಿಗೆ ಇನ್ನೊಂದು ಸಲ ಹೇಳ್ತೀನಿ, ಅಧಿಕಾರಿಗಳಿಗೆ ಕೈ ಮುಗಿದು ಹೇಳ್ಕೊತೀನಿ, ಇಂಥ ಚೀಟರ್ ಶಾಸಕಗೆ ಗಡೀಪಾರು ಮಾಡಿದ್ರೆ ನಮ್ಮ ರಾಜ್ಯ ಒಳ್ಳೇದಾಗ ಉಳಿತೈತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಮಹಿಳಾ ಆಯೋಗದವ್ರು ಏನು ಮಾಡ್ತಾ ಇದ್ದಾರೆ? ಒಂದು ಮಹಿಳಾ ಒಂದು ಮನೆಗೆ, ಆ ಮನೆ ಅರ್ಧ ಪಾಕಿಸ್ತಾನ ಐತೆ ಅಂತ ಹೇಳ್ತಾಳೆ. ಮಹಿಳಾ ಆಯೋಗ ಏನು ಇರ್ತೈತಿ, ಇವರು ಜಾತಿ ಮ್ಯಾಗ ಲೆಕ್ಕಾಚಾರ ಮಾಡ್ತಾರೆ ಅಂತ ಅನಿಸ್ತಾಗ್ತೈತಿ. ಇವನ್ ಮನೆಗೆ ಹೋಗಿ ಮುದುಕಿ ಆಗ್ಬೇಕು ನೀವು. ಒಂದು ಮಹಿಳಾ ಇರೋ ಮಹಿಳೆಗೆ ಅರ್ಧ ಪಾಕಿಸ್ತಾನ ಅಂತ ಹೇಳ್ತಿ, ಅದು ಎಲ್ಲೈತಿ ಪ್ರೂವ್ ಮಾಡಪ್ಪ ಪಾಕಿಸ್ತಾನ ಅಂತೇಳಿ. ಇವರಿಗೆ ಬಿಜಾಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ಗೆ ಪಾಕಿಸ್ತಾನದಿಂದ ಭಾಳ ಪ್ರೀತಿ ಐತಿ. ತಾವು ಯಾರೋ ಒಬ್ಬರು ದೊಡ್ಡ ಅಧಿಕಾರಿಗಳು ಇವರು DNA test ಮಾಡ್ರಿ, ಇವರು ಯಾರು ಎಲ್ಲಿ ಬಂದರು, ಯಾರು ಇವರು, ಇವ್ರದ್ದೇನು ಜಾತಕ ಐತೆ ಗೊತ್ತಾಗ್ತೈತಿ. ನಾವು ಇಷ್ಟೇ ಹೇಳೋದು, ಇಂಥ ಶಾಸಕ ಗಡೀಪಾರು ಮಾಡ್ಬೇಕಂತೇಳಿ ತಮ್ಮ ಹತ್ರ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.